ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my new vlog. ಬಾರ ಒಳಗಡೆ. ಎಷ್ಟು ಬಿಸಿಲಿದೆ ನೋಡಿ, ಏನು ಮಾಡಿದ್ರು ಒಳಗೆ ಬರಲ್ಲ, ಆಚೆನೇ ಬಿದ್ದಿರ್ತಾನೆ. ಬಾರ ಒಳಗಡೆ, ಹೇಳಿದ ಮಾತು ಕೇಳಲ್ಲ. ಬಾ ಒಳಗಡೆ ಬಾ, ಕೋಲ್ ತರ್ತೀನಿ ಇವಾಗ. ತಗೊಂಬರ್ಲ ಕೋಲು? ಹಾಂ, ಕೋಲ್ ತರಲ್ಲ, ತಗೊಂಬರ್ಲ ಕೋಲು?
ಕೋಲ್ ತಗೋ.
ಚೂರು ಕೇರ್ ಮಾಡಲ್ಲ ನೋಡಿ, ಎಷ್ಟು ಕೊಬ್ಬು ಕೂತಿದ್ದಾನೆ ಅಂದರೆ.
ತಗೋಗು ಕೋಲು ಅವಾಗ ನೋಡು ನೋಡ್ತಾ.
ಬಾರ ಒಳಗಡೆ, ಬಿಸಿಲಿದೆ ನೋಡು, ಬಿಸಿಲು, ಯಪ್ಪಾ ಬಿಸಿಲು. ಬಾ ಬೇಗ ಬಾ, ಚಾಕ್ಲೇಟ್ ಕೊಡ್ತೀನಿ ಬಾ, ಚಾಕಿ ಕೊಡ್ತೀನಿ ಬಾ. ಚಾಕ್ಲೇಟ್ ಅಂದರೆ ಬಂದ್ಬಿಡ್ತಾನೆ. ಹಾಂ, ಪಾರ್ಕ್ ಮಾಡಿಬಿಟ್ಟು ಬಾ, ಅಲ್ಲೇ ಗಾಡಿ ಪಾರ್ಕ್ ಮಾಡಿ ಬಾ ಬಾ. ಚಾಕ್ಲೇಟ್ ಅಂದಿದ್ದಕ್ಕೆ ಬರ್ತಾ ಇದ್ದಾನೆ, ಇಲ್ಲಾಂದ್ರೆ ನಿಜ ಬರ್ತಿರ್ಲಿಲ್ಲ. ನೋಡಿ ಏಕಾಕ್ಷ ನೋಡಿ, ನಾನು ಮನೆ ಒರೆಸ್ತಾ ಇದ್ರೆ ನನಗೆ ಹೆಲ್ಪ್ ಮಾಡ್ಕೊಡ್ತಿದ್ದಾನೆ ಪಾಪ. ಒರ್ಸು ಮಗ್ನೆ, ಒರ್ಸು, ಕ್ಲೀನಾಗಿ ಒರ್ಸಿ. ಇವಾಗ ಒರೆಸ್ತಿದ್ದಾನೆ, ಇನ್ನು 10 ವರ್ಷ ಬಿಟ್ಟು ನೋಡೋಣ ಹಿಂಗ್ ಒರ್ಸ್ಕೊಡ್ತಾನ ಅಂತ. ಓಡೋದ್ರು ಓಡೋದ ಅವಾಗ, ನಾನು ಒರ್ಸಲ್ಲ ಅಂತ. ಒರ್ಸು ಮಗ್ನೆ, ಕ್ಲೀನಾಗಿ ಒರ್ಸು, ಕ್ಲೀನಾಗಿ ಒರ್ಸಿ. ವಾ, ಎಷ್ಟೊಂದು ಕ್ಲೀನ್ ಮಾಡ್ಬಿಟ್ಟ ನಮ್ಮ ಮಗ. ನಮ್ಮಮ್ಮ ನಾಡಿದೊಂದು ಫಂಕ್ಷನ್ ಇದೆ, ಹಾಗಾಗಿ ಹೇರ್ ಡೈ ಹಚ್ಕೊಂಡು ನಿಂತಿದ್ರು ನೋಡಿ. ನಮ್ಮಮ್ಮನ ಹೇರ್ ಏನು ಸಖತ್ತಾಗಿದೆ, ಎಷ್ಟು ಉದ್ದ ಇದೆ ಅಂತ. ನಮ್ಮಿಬ್ರು ಮಕ್ಳಿಗೂ ಹಂಗೆ ಹೇರ್ ಬರಲೇ ಇಲ್ಲ, ನಮ್ಮ ಅಮ್ಮನ ಥರ ಹೇರ್ ಡಿಟಿ ಬರಲೇ ಇಲ್ಲ. ಆ್ಯಕ್ಚುಲಿ ನಮ್ಮ ಅಜ್ಜಿದು ಹಿಂಗೆ ಹೇರ್ ಉದ್ದ ಇದೆ, ಹಾಗಾಗಿ ಅವ್ರ ಹೇರ್ ಡಿಟಿ ಅಮ್ಮಂಗೆ ಬಂದಿದೆ. ನಮ್ಮಮ್ಮ ಬೆಲ್ಲ ತುರಿತಿದ್ದಾರೆ ಗಿಣ್ಣ ಮಾಡೋಕ್ಕೆ ಅಂತ. ಈ ನನ್ನ ಮಗ ಕಳ್ಳಂತರ ನೋಡಿ, ಇಲ್ಲಿ ಎತ್ತ ಎತ್ಕೊಂಡು ಚುಚೂರು ತಿಂತಾ ಇದ್ದಾನೆ. ಇಡ ಅಲ್ಲಿ, ಇಡ ಅಲ್ಲಿ, ತಿನ್ಸ್ತೀನಿ ನಿನಗೆ, ಹೊಟ್ಟೆ ಹುಳ ಆಗತ್ತೆ, ಹೊಟ್ಟೆ ಹುಳ ಆಗತ್ತೆ. ಇಡ ಅಲ್ಲಿ, ಹೊಟ್ಟೆ ಹುಳ ಆಗತ್ತೆ, ಇಡ. ಕಳ್ಳಂತರ ತಿಂತಿದ್ದಾನೆ ಕಳ್ಳ. ಇದು ಆ್ಯಕ್ಚುಲಿ ಅಮ್ಮ ಗಿಣ್ಣ ಮಾಡ್ತಿದ್ದಾರೆ. ಗಿಣ್ಣ ಆಲ್ರೆಡಿ ಹಾಲಿಗೆ ಆ ಗೀಬ್ ಹಾಲನ್ನ ಮಿಕ್ಸ್ ಮಾಡಿ ತಂದ್ಕೊಟ್ಟಿದ್ರು. ಇದಕ್ಕೆ ಎಷ್ಟು ಬೇಕಷ್ಟು ಸ್ವೀಟ್ನ ಆ್ಯಡ್ ಮಾಡ್ತಾ ಇದ್ದೀವಿ, ಬೆಲ್ಲನ. ಆಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ತೀವಿ. ಎಷ್ಟು ಲೀಟ್ರ್ ಹಾಲಿಗೆ ಎಷ್ಟು ಲೀಟ್ರ್ ಅದು ಗಿಣ್ಣ ಮಿಕ್ಸ್ ಮಾಡ್ತಾರಮ್ಮ? ಒಟ್ಟು ಅಂದಾಜಲ್ಲ,
ಒಂದು ಅಂದಾಜು 1 ಲೀಟ್ರಿಗೆ ಒಂದು ಲೋಟ.
1 ಲೀಟ್ರ್ ಹಾಲಿಗೆ 1 ಲೋಟದಷ್ಟು ಗೀಬನ ಮಿಕ್ಸ್ ಮಾಡ್ತೀವಿ. ಇದು ಪ್ಯೂರ್ ಆ್ಯಕ್ಚುಲಿ ಹಸುದು. ಇವಾಗ ನೋಡಿ ಏಲಕ್ಕಿ ಪೌಡ್ರನ್ನ ಆ್ಯಡ್ ಮಾಡ್ತಾ ಇದ್ದೀವಿ. ಇವಾಗ ಇದನ್ನ ಚಂದ ಮಿಕ್ಸ್ ಮಾಡ್ಕೊಳ್ಳಿ. ಆ ಸ್ವೀಟ್ ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಅಂದರೆ ತುಂಬ ಸ್ವೀಟ್ ತಿನ್ನೋರಿದ್ರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಲೈಟಾಗಿ ತಿನ್ನೋರಿದ್ರೆ ಸ್ವಲ್ಪ ಲೈಟಾಗಿ ಹಾಕೊಳ್ಳಿ ಅಷ್ಟೇ. ಟೇಸ್ಟ್ ಮಾಡ್ಬೋದು ಇದನ್ನು ನೀವು, ನೆಕ್ ನೋಡಿ, ಆ ಸ್ವೀಟ್ ಗೊತ್ತಾಗತ್ತೆ ನಿಮಗೆ.
ಇವಾಗ ಇದನ್ನ ಬೇಯಕ್ಕೆ ಇಡೋಣ. ನಾವು ಕಡ್ಬಿನ ಪಾತ್ರೆ ಯೂಸ್ ಮಾಡ್ತೀವಿ ಆ್ಯಕ್ಚುಲಿ ಇದನ್ನು ಬೇಯಿಸೋಕ್ಕೆ. ಸ್ಟೀಮರ್ ಇದ್ದರೆ ನೀವು ಸ್ಟೀಮರ್ ಕೂಡ ಯೂಸ್ ಮಾಡ್ಬೋದು. ಇದು ಒಂದು ಅರ್ಧ ಗಂಟೆ ಬೆಂದರೆ ಸಾಕಲ್ಲ, ಒಂದು ಹಾಫ್ ಆ್ಯನ್ ಅವರ್ ಇದನ್ನ ಸ್ಟೀಮ್ ಮಾಡಿದ್ರೆ ಆಯಿತು, ರೆಡಿ ಆಗಿರುತ್ತೆ. ಇದು ರೆಡಿ ಆದಮೇಲೆ ನಿಮಗೆ ಮತ್ತೆ ತೋರಿಸ್ತೀನಿ ಆಯಿತಾ. ಇವಾಗ ಇದು ರೆಡಿ ಆಗಿದೆ ನೋಡಿ, ಒಳ್ಳೆ ಹಲ್ವಾ ಥರ ಆಗಿದೆ. ಇದು ಆ್ಯಕ್ಚುಲಿ ತಣ್ಣ ಆಗಬೇಕು, ಫುಲ್ ತಣ್ಣ ಆದಮೇಲೆ ಇದು ಪೀಸಸ್ ಚಂದ ಬರುತ್ತೆ. ತೋರಿಸ್ತೀನಿ ನಿಮಗೆ ಆಮೇಲೆ. ಫುಲ್ ತಣ್ಣಗಾಕ್ಬಿಡಿ, ಬಿಸಿ ಬಿಸಿ ತಿನ್ಬೇಡಿ, ಯಾಕಂದರೆ ಕಲ್ಸ್ಕೊ ಹೋಗ್ಬಿಡತ್ತೆ ಅದಕ್ಕೇನೆ. ಇವತ್ತು ಸ್ವಲ್ಪ ಹಲಸಿನ ಹಣ್ಣು ಸಿಕ್ಕಿತ್ತು, ತಿಂತಾ ಇದ್ದೀವಿ. ಆ್ಯಕ್ಚುಲಿ ಈ ವರ್ಷ ಅಂತೂ ಹಲಸಿನ ಹಣ್ಣು ಸರಿಯಾಗಿ ತಿಂದು ಬಿಸಾಕಿದ್ದೀವಿ. ಸಕ್ಕ ಸಿಕ್ಕಿದೆ, ಸಖತ್ತಾಗೂ ಇದೆ. ಹಾಗೆ ಒಂದು ಅನಾನಸ್ ಸಿಕ್ಕಿತ್ತು, ಕುಯ್ತಾ ಇದ್ದಮ್ಮ. ಇದೇ ನಮ್ಮ ತೋಟದಲ್ಲ ಆ್ಯಕ್ಚುಲಿ, ಪೇಟೆಯಿಂದ ದುಡ್ಡು ಕೊಟ್ಟು ತಂದಿರೋದು. ಈ ಪೈನಾಪಲ್ಗೆ ಸ್ವಲ್ಪ ಖಾರ ಪುಡಿ ಮತ್ತು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ನೋಣ, ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಮುಂಚೆ ಎಲ್ಲ ನಮ್ಮ ತೋಟದಲ್ಲೇ ಬೆಳೀತಾ ಇದ್ವಿ, ಇವಾಗಿಲ್ಲ, ತೆಗ್ದ್ಬಿಟ್ಟಿದಾರೆಲ್ಲ ಗಿಡಗಳು. ಇವಾಗ ನೋಡಿ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋಂಗಾಗಿದೆ. ಮಲೆನಾಡಲ್ಲಿ ಹಳ್ಳಿಲಿದ್ದು ಪೈನಾಪಲ್ನ ದುಡ್ಡು ಕೊಟ್ಟು ಕೊಂಡ್ಕೊತಾ ಇದ್ದೀವಿ ನೋಡಿ. ಇವಾಗ ಇದು ಆರಿದೆ, ಇವಾಗ ನೋಡಿ ಪೀಸಸ್ ಹೆಂಗೆ ಬರುತ್ತೆ ಅಂತ, ಒಳ್ಳೆ ಹಲ್ವಾ ಥರ ಇದೆ. ನಮ್ಮದೊಬ್ಬರು ಚಿಕ್ಕಪ್ಪ ಮಾವಿನಕಾಯಿ ತಂದು ಕೊಟ್ಟಿದ್ರು, ಅವ್ರ ಮನೇಲಿ ಬೆಳೆದಿತ್ತು. ಇದು ಆ್ಯಕ್ಚುಲಿ ಕಾಯಿ. ನೀವೆಂತ ಮಾಡಿ ಗೊತ್ತಾ, ಹಣ್ಣಾಗಬೇಕು ಅಂದರೆ ನೋಡಿ ಮಾವಿನಕಾಯಿನ ಈ ಅಕ್ಕಿ ಮೂಟೆ ಇರುತ್ತಲ್ವ, ಅಕ್ಕಿ ಡಬ್ಬ ಏನರಲ್ಲಿ ಹಾಕಿರ್ತೀರ ಅದು, ಇಲ್ಲಿ ಅಕ್ಕಿ ಮೂಟೆ ಇದೆ ನೋಡಿ, ಇದ್ರೊಳಗೆ ಹಿಂಗೆ ಹೂಣೋಣ, ಮುಚ್ಚಾಕೋಣ ಈ ಥರ. ಈ ಥರ ಮುಚ್ಚಿ 1-2 ಡೇಸ್ ಬಿಟ್ಟು ಹೋಗಿ ನೋಡಿ ಹಣ್ಣಾಗಿರತ್ತೆ. ಪಿಕಾಕಿಗೆ ರೊಟ್ಟಿ ಹಿಡ್ಕೊಂಡ್ಬಿಟ್ಟು ತಿನ್ನು ತಿನ್ನು ಅಂತ ಕರಿತೀಯ ನೋಡಿ ಅಲ್ಲಿ. ಇಲ್ಲಿಂದ ನೋಡಿ ಕಾಣ್ತಾ ಇದೆಯಾ ಪಿಕಾಕು? ಇವನು ಇಲ್ಲಿ ರೊಟ್ಟಿ ಹಿಡ್ಕೊಂಡ್ಬಿಟ್ಟು ಕರಿತಾ ಇದ್ದಾನೆ ಬಾ ಬಾ ಅಂತ. ಆ ರೊಟ್ಟಿ ತಿನ್ನಲ್ಲ ಮಗ್ನೆ, ರೊಟ್ಟಿ ತಿನ್ನಲ್ಲ ಅದು. ಹಾಂ, ರೊಟ್ಟಿ ತಿನ್ನಲ್ಲ ಅದು. ಎಲ್ಲಿಗೆ ಹೋಗ್ಬೇಕು? ತರ್ತೀನಿ, ಕೋಲ್ ತರ್ತೀನಿ. ಯಾಕೆ ನಿಜ ಕೋಲ್ ತರ್ತೀನಿ, ನಿಜ ಕೋಲ್ ತರ್ತೀನಿ ಕಾ, ಬಾರ. ಹಾಂ ಓಡಿಸಿ, ಏಟಾಯ್ತಾ? ಹಾಂ ಹೋಗ್ಲಿ ಬಿಡು, ಓಡಿಸು, ಸೈಕಲ್ ಓಡಿಸಿ. ಬಾಯ್ ಬಾಯ್ ಬಾಯ್. ಇಲ್ಲಿ ನೋಡಿ, ಇಲ್ಲಿ ಬಾಯ್ ಮಾಡಿ. ಬಾಯ್ ಬಾಯ್ ಸರಿ, ಬಾಯ್
ಬಾಯ್ ಬಾಯ್.
ಬಾಯ್.